ಅನೇಕ ಮುಖವಾಡಗಳಿರುವಂಥ ಒಬ್ಬ ವ್ಯಕ್ತಿ ಇದ್ದರೆ ಅದು ಈ ರಾಜ್ಯದಲ್ಲಿ ಒಬ್ಬ ಮಾತ್ರ, ಅದು ಹರೀಶ್ ಪೂಂಜರು ಮಾತ್ರ. ಎಷ್ಟು ಜನ ಮುಸ್ಲಿಮರೊಟ್ಟಿಗೆ ಅವರಿಗೆ ಸಂಪರ್ಕ ಇದೆ ನಿಮ್ಗೆ ಗೊತ್ತಿದೆಯಾ? ಎಷ್ಟು ಜನ ಮುಸ್ಲಿಂ ಗುತ್ತಿಗೆದಾರರ ಹತ್ರ ಅವರು ಕೆಲಸ ಮಾಡಿಸಿಕೊಂಡಿದ್ದಾರೆ, ಎಷ್ಟು ಜನ ದುಡ್ಡು ಕೊಟ್ಟಿದ್ದಾರೆ ತಗೊಂಡಿದ್ದಾರೆ ಅಂತ ನಿಮಗೆ ಲಿಸ್ಟ್ ಬೇಕಾ? ನಾನು ಕೊಡ್ತೇನೆ, ಮುಂದಿನ ದಿನಗಳಲ್ಲಿ ನಾನು ಅದನ್ನು ಕೊಡ್ತೇನೆ. ಹರೀಶ್ ಪೂಂಜರ ದ್ವಿಮುಖ ನೀತಿ, ಅವರಿಗೆ ಮುಸ್ಲಿಂ ಗುತ್ತಿಗೆದಾರರಾಗಬೇಕು, ಅವರ ಹಣ ಬೇಕು. ಮರಳು ವ್ಯಾಪಾರಿಗಳು ಮುಸ್ಲಿಮರಾಗಿರಬೇಕು, ಅವರ ಹಣ ಬೇಕು. ಮರದ ವ್ಯಾಪಾರಿಗಳು ಮುಸ್ಲಿಮರಾಗಿರಬೇಕು, ಅವರ ಹಣ ಬೇಕು. ಎದುರು ನನ್ನ ಹತ್ರ ಮಾತಾಡುವಾಗ ಇಡೀ Congress ಲ್ಲಿ ನೀವು ಒಳ್ಳೆ ಮಾತಾಡ್ತಾ ಇದ್ದೀರಿ, ನಿಮ್ಮಂಥವ್ರು ಜಿಲ್ಲಾ ಪಂಚಾಯತಿ ಬೇಕು ಅಂದರೆ ನನ್ನ ಪ್ರಶಂಸೆ ಮಾಡ್ತಾರೆ. ನಾನು ಒಬ್ಬ ಇರುವಾಗ ಮಾತ್ರ. ಅದೇ BJP ಕಾರ್ಯಕರ್ತರಿರುವಾಗ ಮಾತಾಡೋದೇ ಇಲ್ಲ, ಸೀದಾ ತಪ್ಪಿಸ್ಕೊಂಡು ಹೋಗ್ತಾರೆ. ಈ ರೀತಿಯ ದ್ವಿಮುಖ ರೀತಿ, ಈ ದ್ವಿಮುಖ ಯಾರಿಗೆ? ಖಾದರ್ಗ. ಸಾಯ್ಬೆರೆ ಸಾಯ್ಬೆರೆ ಅಂತೇಳಿ ಸಾಯ್ಬರೋದು ಎಲ್ಲವೂ ಬೇಕು ಇವರಿಗೆ. ಆದರೆ ಈ ಉದ್ವಿಗ್ನ ಸ್ಥಿತಿಯಲ್ಲಿರುವ ಜಿಲ್ಲೆಯಲ್ಲಿ ಮತ್ತೆ ಬೆಂಕಿಗೆ ಪೆಟ್ರೋಲ್ ಸುರಿದು ಇಲ್ಲಿ ಜನ ಸಾಯಬೇಕು ಅಂತ ಹೇಳುವಂಥ ಉದ್ದೇಶ, ಏಕೈಕ ಉದ್ದೇಶ ಮಾತ್ರ ಅಲ್ಲದೆ ಬೇರೆ ಏನಿಲ್ಲ. ಒಂದು ವೇಳೆ ಮುಸಲ್ಮಾನರನ್ನು ಕರಿಬೇಡಿ, ಅವರು ಕರ್ದ ಕರ್ರ ಲೈಟ್ ಹೊಡೆದಿ ಅಂತ ಹೇಳಿದಲ್ಲ, ಇವರು ಯಾಕೆ ಇವರ ಅಲ್ಪಸಂಖ್ಯಾತ ಮೋರ್ಚಾವನ್ನು ಇಟ್ಟುಕೊಂಡಿದ್ದಾರೆ ಮುಸಲ್ಮಾನರು? ತಕ್ಷಣ ಅದನ್ನು ಅವರು ಬರ್ಖಾಸ್ತು ಮಾಡಬೇಕು ಅಲ್ಪಸಂಖ್ಯಾತ ಮೋರ್ಚಾವನ್ನು. ಕಾಜೂರಿಗೆ ಹೋಗಿ 1.5 ಕೋಟಿ ಕೊಟ್ಟು ಯಾಕೆ ಕೊಟ್ಟದ್ದು ಇವರು? ಟ್ಯೂಬ್ಲೈಟ್ ಹೊಡಲಿಕ್ಕೆ 1.5 ಕೋಟಿ ಕೊಟ್ಟದ ಇವರ ಸರ್ಕಾರ ಇರುವಾಗ. ಒಂದು 500 ಜನರಿಗೆ ಸನ್ಮಾನ ಮಾಡಿದ್ರಲ್ಲ ಚುನಾವಣೆಗೆ ಮುಂಚಿತವಾಗಿ ಮುಸಲ್ಮಾನರಿಗೆ ಮತ್ತು ಕ್ರೈಸ್ತರಿಗೆ, ಯಾಕೆ ಸನ್ಮಾನ ಮಾಡಿದ್ದು? ಟ್ಯೂಬ್ಲೈಟ್ ಹೊಡಲಿಕ್ಕೆ ಸನ್ಮಾನ ಮಾಡಿದ್ದ, ಡೀಸೆಲ್ ಕದಿಲಿಕ್ಕೆ ಸನ್ಮಾನ ಮಾಡಿದ್ದ ಇವರು ಹರೀಶ್ ಪೂಂಜರು? ನನಗೆ ಉತ್ತರ ಕೊಡಬೇಕು ಅವರು. ಇದೀಗ ಈ MLA ಅವರ ಹೆಸರೇ ಚೇಂಜ್ ಆಗಿದೆ. ಈಗ ಕಂತ್ರಿ MLA ಅಂದರೆ ಜನ ಕರೀಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಈ ಘಟನೆಯ ನಂತರ. ನಾವು ಮುಸಲ್ಮಾನರು ಎಂಬ ಕಾರಣ, ಕೇವಲ ಒಂದು ಕಾರಣಕ್ಕಾಗಿ ಈ ರೀತಿ ಒಂದು ಜನಾಂಗವನ್ನೇ, ಒಂದು ಸಮುದಾಯವನ್ನೇ ಹೀಯಾಳಿಸುವಂತಹ ತಾರತಮ್ಯವನ್ನು ಮಾಡುವಂಥ ಒಂದು ಶಾಸಕರು ಕರ್ನಾಟಕದಲ್ಲಿ ಇನ್ನು ಇಷ್ಟರವರೆಗೆ ಬಂದದ್ದಿಲ್ಲ, ಇನ್ನು ಮುಂದಕ್ಕೂ ಬರಲಿಕ್ಕಿಲ್ಲ. ನೀವು ಹುಲಿಯ ಮೇಲೆ ಸವಾರಿ ಮಾಡ್ತಿದ್ದೀರಿ, ಖಂಡಿತ ಹುಲಿಯ ಮೇಲೆ ಸವಾರಿ ಮಾಡ್ತಿದ್ದೀರಿ ನೀವು. ಒಂದಲ್ಲ ಒಂದು ದಿನ ಹುಲಿ ನಿಮ್ಮನ್ನೇ ನುಂಗ್ತಾ ಇದ್ದಾರೆ, ನೀವು ನೆನಪಿಟ್ಟುಕೊಳ್ಳಿ. ನೀವು ಮಾತಾಡ್ತಾ ಇರುವಂಥ ಈ ಹಿಂದುತ್ವ, ಇದು ಈ ಶಬ್ದಗಳೆಲ್ಲ ಇದು ಬರೀ ಬೋಗಸ್. ಮೊನ್ನೆ ಬಂದು ಮಂಗಳೂರಿನಲ್ಲಿ ಮಾತಾಡ್ತಾರೆ, ಮುಸ್ಲಿಂ ಅಧಿಕಾರಿಗಳು ಕೆಲವು ಜಹಾದಿ ಮನಸ್ಥಿತಿಯ ಅಧಿಕಾರಿಗಳಿದ್ದಾರೆ ಅಂತೇಳಿ. ಇಡೀ ಆಯಕಟ್ಟ ಜಾಗದಲ್ಲಿ CCB ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಮುಸ್ಲಿಂ ಅಧಿಕಾರಿಗಳನ್ನು ಕೂತ್ಕೊಳ್ಳಿಸಿದ್ದಾರೆ ಅಂತ. CCBಯಲ್ಲಿ ಒಬ್ಬ ರಫೀಕ್ ಅಂತ ಒಂದು ಪರ್ಟಿಕ್ಯುಲರ್ ಆಗಿ ಅವರ ಹೆಸರನ್ನು ಇಟ್ಟಿದ್ದಾರೆ. ಆ ರಫೀಕ್ ಮೊನ್ನೆ ಕೋಟೆಕಾರ ದರೋಡೆ ಪ್ರಕರಣದ ಆರೋಪಿಯನ್ನು ಕಾಲಿಗೆ ಶೂಟ್ ಮಾಡಿ ಅರೆಸ್ಟ್ ಮಾಡಿ ತಂದಿದ್ದು ಈ ರಫೀಕ್. ಹರೀಶ್ ಪೂಂಜಾರಿ ಗೊತ್ತಿರಲಿ, ಒಬ್ಬ ಅಧಿಕಾರಿಗಳಿಗೆ ಅವ ಹಿಂದೂ ಅಧಿಕಾರಿ, ಅವ ಮುಸ್ಲಿಂ ಅಧಿಕಾರಿ ಅಂತ ಇಲ್ಲ. ಸಂವಿಧಾನ ಅದಕ್ಕೆ ಅವಕಾಶವೇ ಕೊಟ್ಟಿಲ್ಲ ನಮ್ಮಲ್ಲಿ. ಯಾವ ಧರ್ಮದಲ್ಲಿ ಅವರ ಏನು ಒಳಿತುಂಟ, ಮೆರಿಟ್ ಉಂಟ, ಆ ಮೆರಿಟ್ ಪ್ರಕಾರ ಆಯ್ಕೆ ಮಾಡಿಕೊಂಡು ಬರ್ತಾರೆ. ಅವರು ಯಾವ ಧರ್ಮಕ್ಕೆ ಸೇರಿದವರಾಗಿರ್ಬೋದು, ಆದರೆ ಜಹಾದಿ ಮನಸ್ಥಿತಿ ಅಂತ ಹೇಳಿದರು. 5% ಸಹ ನಮ್ಮ ಮುಸ್ಲಿಮರಿಲ್ಲ, ಆದರೂ ಮಂಗಳೂರಲ್ಲಿ ಬಂದು ಭಾಷಣ ಮಾಡ್ತಾರೆ.